ಸ್ನೇಹಿತರೆ ನೋಡಿ, ಇದು ನಮ್ಮ ಮನೆಯಲ್ಲಿ ಭೀಮನ ಅಮಾವಾಸ್ಯೆಯನ್ನ ಮಾಡ್ತಾ ಇದ್ದಾರೆ ನೋಡಿ. ಇದು ಬಂದು ಒಂದು ಅತ್ಯಂತ ಶ್ರೇಷ್ಠವಾದಂತಹ ಹಬ್ಬ. ಇದರಲ್ಲಿ ಪತ್ನಿ ಪತಿಯ ಒಂದು ಆರೋಗ್ಯ ಆಯುಸ್ಸಿಗಾಗಿ ಮಾಡಿರುವಂತಹ ಒಂದು ವ್ರತಾಚರಣೆ. ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಪತ್ನಿ ಪತಿಯ ಪಾದ ಪೂಜೆ ಮಾಡಿ ಆ ಶಿವನಲ್ಲಿ ಬೇಡ್ಕೊಳ್ಳುವಂಥದ್ದು, ಅವನಿಗೆ ತನ್ನ ಪತಿಗೆ ಆರೋಗ್ಯ ಆಯಸ್ಸು ಸಿಕ್ಲಿ ಅಂತ ಬೇಡ್ಕೊಳ್ಳುವಂತಹ ಹಬ್ಬನೇ ಈ ಭೀಮನ ಅಮಾವಾಸ್ಯೆ. ಆ, ಇದನ್ನ ಆ, ಕರ್ನಾಟಕದಾದ್ಯಂತ ಮಾಡ್ತಾರೆ. ನಮ್ಮ ಮನೆಯಲ್ಲೂ ಮಾಡಿದ್ರು. ಪ್ಲೀಸ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. ನೋಡಿ ಇಲ್ಲಿ ನಮ್ಮ ಕೆಂಪ ನೋಡಿ ದೇವರಿಗೆ ಪೂಜೆ ಮಾಡಿಬಿಟ್ಟು ನೆಕ್ಸ್ಟ್ ನನಗೆ ಪೂಜೆಯನ್ನು ಮಾಡ್ತಾ ಇದ್ದಾರೆ ನೋಡಿ. ಪಾದ ಪೂಜೆ ಫಸ್ಟ್ ಕಾಲೆಲ್ಲ ತೊಳೆದ್ಬಿಟ್ಟು ಅರಿಶಿನ ಕುಂಕುಮ ಹಾಕಿ, ಹೂವು ಹೂವುಗಳನ್ನ ಹಾಕಿ ಪೂಜೆಯನ್ನು ಮಾಡುವಂಥದ್ದು. ತನ್ನ ಪತಿಯ ಒಂದು ಶ್ರೇಯಸ್ಸು ಆಯಸ್ಸು ಆರೋಗ್ಯಕ್ಕಾಗಿ ಮಾಡುವಂತಹ ಪೂಜೆ. ಶಿವನನ್ನು ಬೇಡಿಕೊಂಡು ಗಂಡನ ಒಂದು ಆಯಸ್ಸು ಹೆಚ್ಚಾಗಲಿ ಅಂತ ಬೇಡ್ಕೊಳ್ಳುವಂತಹ ಹಬ್ಬ ನೋಡಿ. ದೀಪ ಹಚ್ಚಿ ಕಾಲುಗಳಿಗೆ ಪೂಜೆ ಮಾಡ್ತಾರೆ ಮತ್ತು ಆಶೀರ್ವಾದವನ್ನು ಪಡ್ಕೊಳ್ತಾರೆ. ಭೀಮನ ಅಮಾವಾಸ್ಯೆ ಅತ್ಯಂತ ಶ್ರೇಷ್ಠವಾದಂತಹ ಒಂದು ಹಬ್ಬ ಇದು ನೋಡಿ. ಫಸ್ಟ್ ದೇವ್ರ ಪೂಜೆ ಮಾಡಿ ಆಮೇಲೆ ಪೂಜೆಯನ್ನು ಮಾಡಿ ಬೇಡ್ಕೊಳ್ಳುವಂತಹ ಹಬ್ಬ. ಕಾಲುಗಳಿಗೆ ಪೂಜೆ ಮಾಡ್ತಾವ್ರೆ. Thanks for watching.